ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರಿಂದ ಮಹತ್ವದ ಸಭೆ ನಡೀತಾ ಇರುವಂಥದ್ದು. ನಿನ್ನೆ ಕೂಡ ಒಂದು ಮಹತ್ವದ ಸಭೆ ಆಯಿತು, ಇವತ್ತು ಕೂಡ ಮಹತ್ವದ ಸಭೆ ನಡೀತಾ ಇದೆ. ಸೊ ಬಿಜೆಪಿಯ ಹೈಕಮಾಂಡ್ ನಾಯಕರ ಬೇರೆ ಬೇರೆ ನಾಯಕರು ಕೂಡ ಬಂದಿರುವಂಥದ್ದು ಈ ಸಭೆಯಲ್ಲಿ. ಮಹತ್ವದ ಸಭೆಯನ್ನು ಮಾಡಲಾಗಿದೆ. ದೆಹಲಿಯಲ್ಲಿ jp nadda ನೇತೃತ್ವದಲ್ಲಿ ಈ ಒಂದು ಸಭೆ ಮಾಡಲಾಗಿದೆ. ಮೋದಿ ಪದಗ್ರಹಣಕ್ಕೂ ಮುನ್ನ ಬಿರುಸಿನ ಚಟುವಟಿಕೆ ನಡೀತಾ ಇರುವಂಥದ್ದು. ಸರ್ಕಾರದ ರಚನೆ ಆಗಿರಬಹುದು, ಏನೋ ಖಾತೆ ಹಂಚಿಕೆಯ ಬಗ್ಗೆ ನಾಯಕರ ಚರ್ಚೆ ನಡೀತಾ ಇದೆ ಎನ್ನುವಂಥದ್ದು ಸಿಗ್ತಾ ಇರುವಂತಹ ಇನ್ಸೈಡ್ ಮಾಹಿತಿ. ಸೊ ಬಿಜೆಪಿ ಹೈಕಮಾಂಡ್ ನಾಯಕರ ಮಹತ್ವದ ಸಭೆ ಆರಂಭ ಆಗಿದೆ. ಸೊ ದೆಹಲಿಯಲ್ಲಿ jp nadda ನೇತೃತ್ವದಲ್ಲಿ ಸಭೆ ನಡೀತಾ ಇರುವಂಥದ್ದು. ಸೊ ಮೋದಿ ಪದಗ್ರಹಣಕ್ಕೂ ಮುನ್ನ ಅಲ್ಲಿ ಏನೆಲ್ಲ ವಿಚಾರ ಚರ್ಚೆ ಆಗಬಹುದು ಅನ್ನುವಂಥದ್ದು ಸಹಜವಾಗಿ ಒಂದು ಕುತೂಹಲ ಇರುತ್ತೆ. ನಡ್ಡಾ ನಿವಾಸದಲ್ಲಿ ಬಿಜೆಪಿ ನಾಯಕರ ಸಭೆ ಇದು. ಅಮಿತ್ ಶಾ ಆಗಿರ್ಬೋದು, ರಾಜನಾಥ್ ಸಿಂಗ್ ಸೇರಿ ನಾಯಕರು, ಅಂದ್ರೆ ಬೇರೆ ಬೇರೆ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಸರ್ಕಾರ ರಚನೆ, ಮೈತ್ರಿಕೂಟ ಸೇರಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮೋದಿ ಪದಗ್ರಹಣ, ಮಿತ್ರ ಪಕ್ಷಗಳ ಬೇಡಿಕೆಗಳ ಬಗ್ಗೆ ಚರ್ಚೆ, ಇದು ಬಹಳ ಇಂಪಾರ್ಟೆಂಟ್. ಈಗ ಅಧಿಕಾರದಲ್ಲಿ ಏನು ಇರಬಹುದು, ಬಟ್ ಈ ಹಿಂದೆ ಹೇ ಹೇಗಿತ್ತು ಅಂತಂದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿನಗೆ ಏನು ಬೇಕು ಅದನ್ನು ಕೊಡ್ತೀವಿ ಅಷ್ಟೇ ತಗೋಬೇಕು ಅನ್ನೋದಿತ್ತು. ಬಟ್ ಇವಾಗ ಹಂಗಿಲ್ಲಲ್ಲ, ನನಗಿದು ಬೇಕು ಕೊಟ್ಟರೆ ಬರ್ತಿಲ್ಲ, ಇಲ್ಲ ಅಂದರೆ ಬರೋದಿಲ್ಲ ಅನ್ನುವಂಥ ಲೆಕ್ಕಾಚಾರಗಳು ಶುರುವಾಗಿವೆ, ಬೇಡಿಕೆಗಳು ಜಾಸ್ತಿ ಆಗಿವೆ. ಇಲ್ಲಿ ನರೇಂದ್ರ ಮೋದಿಗೆ ಅಗ್ನಿ ಪರೀಕ್ಷೆ ಇರುವಂಥದ್ದು. ಹಾಗಾಗಿ ಯಾರಿಗೆ ಯಾವ ಖಾತೆ ಕೊಡಬೇಕು ಅನ್ನೋದ್ರ ಬಗ್ಗೆ ಸಹಜವಾಗಿ ಚರ್ಚೆ ಆಗತ್ತೆ. ಈ ಮಿತ್ರ ಪಕ್ಷಗಳ ಬೇಡಿಕೆಯ ಬಗ್ಗೆ ಚರ್ಚೆ ಆಗತ್ತೆ. ಯಾಕೆಂದರೆ ಮೂರ್ನಾಲ್ಕು ಜನ, ನಿತೀಶ್ ಆಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಏನೋ ಮಹಾರಾಷ್ಟ್ರದ ನಾಯಕ ಆಗಿರ್ಬೋದು, ಸೊ ಇವರು ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಅವರ ಬೇಡಿಕೆಯ ತಕ್ಕಂತೆ ಖಾತೆಗಳ ಹಂಚಿಕೆ ಆಗತ್ತೋ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರಿಗೆ ಸಮಾಧಾನ ಮಾಡುವಂಥ ಕೆಲಸ ಅಂತೂ ಆಗಲೇಬೇಕು. ಸರ್ಕಾರ ರಚನೆ ಆಗಬೇಕು ಅಂತಂದರೆ, ಹ್ಯಾಟ್ರಿಕ್ ಆಗಿ ನೀವು ಅಧಿಕಾರಕ್ಕೆ ಬರಬೇಕು ಅಂತಂದರೆ, ಮೂರನೇ ಬಾರಿಗೆ ನೀವು ಅಧಿಕಾರಕ್ಕೆ ಬರಬೇಕು ಅಂತಂದರೆ ಅವರ ಬೇಡಿಕೆಗೆ ನೀವು ತಲೆಬಾಗಲೇಬೇಕು, ಇಲ್ಲಾಂದರೆ ಬಹಳ ಕಷ್ಟ ಆಗತ್ತೆ. ಸೊ ಹಾಗಾಗಿ ಸೊ ಬಿಜೆಪಿ ಹೈಕಮಾಂಡ್ ನಾಯಕರ ಮಹತ್ವದ ಸಭೆ ಅಂತೂ ನಡೀತಾ ಇದೆ. ನಿನ್ನೆ ಗೆದ್ದಿರುವಂಥ ನಾಯಕರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಭೆ ಆಯಿತು. ಮೂರನೇ ಬಾರಿಗೆ ಪ್ರಧಾನಿ ಆಗ್ತಿದ್ದಾರೆ, ಯಾಕೆಂದ್ರೆ ಈಗ ನಾವು ಹಂಗಾಮಿ ಪ್ರಧಾನಿ ಅಂತಲೂ ಕೂಡ ಹೇಳ್ಬೋದು. ಸೊ ಹಾಗಾಗಿ ನಡ್ಡಾ ನಿವಾಸದಲ್ಲಿ ನಡೀತಾ ಇರುವಂತಹ ಬಿಜೆಪಿ ನಾಯಕರ ಸಭೆ ಇದು. ಅಮಿತ್ ಶಾ ಆಗಿರ್ಬೋದು, ರಾಜನಾಥ್ ಸಿಂಗ್ ಸೇರಿ ಬೇರೆ ಬೇರೆ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಒಂದು ಕುತೂಹಲ ಏನು ಅಂತಂದ್ರೆ, ಏನೆಲ್ಲ ಚರ್ಚೆ ಆಗಿರ್ಬೋದು ಅಥವಾ ಏನೆಲ್ಲ ಚರ್ಚೆ ಆಗಬಹುದು.
ಸೊ ಯಾವ ಕಾರಣಕ್ಕಾಗಿ ಈ ಒಂದು ಸಭೆ ಮಾಡ್ತಿರ್ಬೋದು ಅಂತೇಳಿ ಸಹಜವಾಗಿ ಮಿತ್ರ ಪಕ್ಷಗಳ ಬೇಡಿಕೆಗಳ ಬಗ್ಗೆ ಚರ್ಚೆ ಆಗತ್ತೆ. ಆಮೇಲೆ ಎಂಟನೇ ತಾರೀಕಿಗೆ ಶನಿವಾರ ಪದಗ್ರಹಣ ಕಾರ್ಯಕ್ರಮ ಇದೆ. ಸೊ ಅವತ್ತಿನ ದಿನ ಬೇರೆ ಬೇರೆ ದೇಶಗಳಿಂದ ದಿಗ್ಗಜ ನಾಯಕರು ಕೂಡ ಬರ್ತಾ ಇದ್ದಾರೆ. ಸೊ ಅವ್ರನ್ನ ಯಾವ ರೀತಿಯಾಗಿ welcome ಮಾಡಬೇಕು ಅನ್ನೋದ್ರ ಬಗ್ಗೆ ಅದು ಒಂದು, ಅದರ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ. ಇನ್ನು ಸರ್ಕಾರದ ರಚನೆ ಬಗ್ಗೆ, ಮೈತ್ರಿಕೂಟ ಅವರ ಬೇಡಿಕೆಗಳ ಬಗ್ಗೆ, ಸೊ ಇದೆಲ್ಲದರ ಬಗ್ಗೆ ಸಹಜವಾಗಿ ಚರ್ಚೆ ಆಗುತ್ತೆ. ಈ ಚರ್ಚೆಯಲ್ಲಿ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಕುತೂಹಲ. ಈಗ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ದೆಹಲಿಯಲ್ಲಿ ನಡೀತಾ ಇರುವಂತಹ ಸಭೆ ಇದು ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇರುವಂತಹ ಸಭೆ ಇದು. ಯಾಕೆಂದ್ರೆ ನಿನ್ನೆ ಕೂಡ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಭೆ ಆಗತ್ತೆ, ಇವತ್ತು ಕೂಡ ಸಭೆ ನಡೀತಾ ಇದೆ. ಮತ್ತೊಂದು ಭಾಗದಲ್ಲಿ ನಿತೀಶ್ ಕುಮಾರ್ ಅವರು ತಮ್ಮ ನಾಯಕರ ಜೊತೆ ಸಭೆಯನ್ನು ಕೂಡ ಮಾಡ್ತಿದ್ದಾರೆ. ಅಂದ್ರೆ ಈ ಬೆಂಬಲವನ್ನು ವ್ಯಕ್ತಪಡಿಸಾದ ನಂತರ. ಸೊ ಹಾಗಾಗಿ ಸಾಕಷ್ಟು ಕುತೂಹಲ ಇರುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಶೋಭ್, ಈಗ ಸಾಕಷ್ಟು ಕುತೂಹಲ ಏನು ಅಂತಂದ್ರೆ ಮಿತ್ರ ಪಕ್ಷಗಳ ಬೇಡಿಕೆ ಏನಿರಬಹುದು ಅಂತೇಳಿ, ಜೊತೆಗೆ ಇವತ್ತಿನ ಸಭೆಯಲ್ಲಿ jp nadda ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆಯಲ್ಲಿ ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಬಹುದು ಅಂತೇಳಿ.
ಹೇಮಕುಮಾರ್, ಇವತ್ತಿನ ಒಂದು ಚರ್ಚೆ ಬಹಳಷ್ಟು ಇಂಪಾರ್ಟೆಂಟ್ ಆಗತ್ತೆ. ಯಾಕೆಂತ ಹೇಳಿದ್ರೆ ಐದು ವರ್ಷದ ಸುದೀರ್ಘ ಕಾಲಾವಧಿಯಾಗಿ ಈ ಒಂದು ಎನ್ ಡಿ ಎ ನೇತೃತ್ವದ ಸರ್ಕಾರ ನಡೆಸಬೇಕು ಅಂದ್ರೆ ಒಂದಷ್ಟು ಸೀಟ್ ಶೇರಿಂಗು ಅಥವಾ ಮುಖ್ಯವಾಗಿ ಮಂತ್ರಿಗಳ ಒಂದು ಸಚಿವ ಸ್ಥಾನ ಏನಿದೆ ಅದು ಕರೆಕ್ಟ್ ಆಗಿ ಹಂಚಿಕೆ ಆಗ್ಬೇಕು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಎನ್ ಡಿ ಎ ಪಕ್ಷದ ಎನ್ ಡಿ ಎ ಅಲಯನ್ಸಿನ ಎಲ್ಲಾ ಮಿತ್ರ ಪಕ್ಷಗಳು ಇವತ್ತು ಒಂದು ಮೀಟಿಂಗ್ ಮಾಡ್ತಾ ಇದೆ. ಈಗಾಗ್ಲೇ ಒಂದಷ್ಟು ಪ್ರಸ್ತಾವನೆಗಳು ಈಗಾಗ್ಲೇ ಸಲ್ಲಿಕೆ ಆಗಿದೆ. ಈ ಪೈಕಿ ಮುಖ್ಯವಾಗಿರೋದು ಏನು ಅಂತ ಹೇಳಿದ್ರೆ ನಿತೀಶ್ ಕುಮಾರ್ ಅವ್ರಿಗೆ ಸೆಕ್ಯೂರಿಟಿ ಕೌನ್ಸಿಲ್ ಅಂದ್ರೆ ಐದು ಮಿನಿಸ್ಟ್ರಿ ಏನಿದೆ ಅಂದ್ರೆ ಪ್ರಧಾನಮಂತ್ರಿ ಹುದ್ದೆ, ಮಿನಿಸ್ಟ್ರಿ ಆಫ್ ಫಿನಾನ್ಸ್, ಮತ್ತೆ ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ, ಮತ್ತೆ ಹೋಮ್ ಮಿನಿಸ್ಟ್ರಿ ಹಾಗೂ ಡಿಫೆನ್ಸ್, ಈ ಐದು ಹುದ್ದೆಗಳಲ್ಲಿ ಆದ್ರೂ ಒಂದು ಪ್ರಮುಖ ಹುದ್ದೆನ ಜೆ ಡಿ ಯುಗೆ ಕೊಡೋದಕ್ಕೆ ಏನಾದ್ರೂ ಸಾಧ್ಯನಾ ಅಂತ ಒಂದು ಪ್ರಸ್ತಾವನೆ ಇಟ್ಟಿದ್ದಾರೆ. ಇದನ್ನ ಹೊರತುಪಡಿಸಿ ಆ ಆಂಧ್ರ ಪ್ರದೇಶಿನ ಮುಖ್ಯಮಂತ್ರಿ ಆಗಿರುವಂತ ಈಗ ಇನ್ನೇನ್ ಪ್ರಮಾಣ ವಚನ ತಗೋತಾ ಇದ್ದಾರೆ. ಸೊ ಚಂದ್ರಬಾಬು ನಾಯ್ಡು ಅವರ ಪಕ್ಷಕ್ಕೆ ಅಂದ್ರೆ ಟಿ ಡಿ ಪಿ ಪಕ್ಷಕ್ಕೆ ಒಂದಷ್ಟು ಮಿನಿಸ್ಟ್ರಿ ಆಫ್ ಸ್ಟೇಟು ಹಾಗೂ ಪೂರ್ಣ ಪ್ರಮಾಣದ ಕ್ಯಾಬಿನೆಟ್ ಪೋರ್ಟ್ಫೋಲಿಯೋನ ಕೇಳಿರುವಂತದ್ದು. ಸೊ ಮುಖ್ಯವಾಗಿ ಇವರಿಬ್ರು ದೊಡ್ಡ ಸ್ಟೇಕ್ ಹೋಲ್ಡರ್ಸ್ ಆಗಿರೋ ಕಾರಣದಿಂದ ಇವರಿಬ್ಬರಿಗೆ ಮೊದಲ ಆದ್ಯತೆ ಕೊಟ್ಟು ಇವರಿಗೆ ಸಮಾಧಾನ ಪಡಿಸುವಂತ ಒಂದು ಕಾರ್ಯನ jp nadda, ಅಮಿತ್ ಶಾ ಮಾಡೋದಕ್ಕೆ ಈಗಾಗಲೇ ಹೊರಟಿದ್ದಾರೆ. ಆದ್ರೆ ಸಾಮಾನ್ಯವಾಗಿ ಆ ಈಗಿರುವಂತಹ ಸಂದರ್ಭ ನೋಡಿದ್ರೆ ಬಿಜೆಪಿಗೆ ಅತಿ ಹೆಚ್ಚು ಸ್ಥಾನಗಳು ಇದ್ರೂನು ಕೂಡ ಸೆಕ್ಯೂರಿಟಿ ಕೌನ್ಸಿಲ್ ಒಳಗೆ ಜೆಡಿಯು ಪಕ್ಷಕ್ಕೆ ಅವಕಾಶ ಕೊಡ್ತಾರಾ ಅನ್ನೋವಂತ ಒಂದು ಪ್ರಶ್ನೆ ಇನ್ನೂ ಕೂಡ ಅನುಮಾನ ಹಾಗೆ ಇದೆ. ಯಾಕೆಂತ ಹೇಳಿದ್ರೆ ಅಷ್ಟು ಈಸಿಯಾಗಿ ಆರ್ ಎಸ್ ಎಸ್ ಆಗಿರ್ಬೋದು ಅಥವಾ ಬಿಜೆಪಿ ಒಂದು ಹೈಕಮಾಂಡ್ ಏನಿದೆ ಅಥವಾ ಅವರೊಂದು ಆಡಳಿತ ಏನಿದೆ, ಇದರಲ್ಲಿ ಸಾಮಾನ್ಯವಾಗಿ ಅವ್ರನ್ನ ಒಳಗ್ ಬಿಟ್ಕೊಳ್ದೇ ಇರೋದು ನಾವು ಪಾರಂಪರಿಕವಾಗಿ ನೋಡ್ಕೊಂಡ್ ಬಂದಿದೀವಿ. ಸೊ ಈ ಹಿನ್ನೆಲೆಯಲ್ಲಿ ಯಾವ ರೀತಿ ನೆಗೋಷಿಯೇಟ್ ಮಾಡ್ತಾರೆ ಮತ್ತೆ ಹೆಚ್ಚು ಸ್ಥಾನಗಳನ್ನ ಅವರು ಕೊಟ್ರೆ ಇನ್ನ ದಕ್ಷಿಣ ಭಾರತದಕ್ಕೆ, ಯಾಕೆಂತ ಹೇಳಿದ್ರೆ ಬಿಜೆಪಿಗೆ ಈಗ ದಕ್ಷಿಣ ಭಾರತನೂ ಅಷ್ಟೇ ಪ್ರಾಮುಖ್ಯತೆ ಹೊಂದಿದೆ. ಪ್ರತಿ ಬಾರಿ ಇಲ್ಲಿಂದ ಸಂಸದರು ಕರೆಸಿ ಅಲ್ಲಿ ಕೇವಲ ಒಂದೋ ಎರಡೋ ಪೋರ್ಟ್ಫೋಲಿಯೋ ಕೊಡೋದ್ರಿಂದ ಇಲ್ಲೂ ಕೂಡ ಅಸಮಾಧಾನ ಹೆಚ್ಚಾಗ್ಬೋದು. ಸೊ ದಕ್ಷಿಣ ಭಾರತದ ಎಂ ಪಿಗಳಿಗೂ ಕೂಡ ಬಿಜೆಪಿ ಎಂ ಪಿಗಳಿಗೆ ಒಂದಷ್ಟು ಸ್ಥಾನನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಗಂಟನ್ನ ಯಾವ ರೀತಿ ಬಿಚ್ಕೊಂಡು ಸರಾಗವಾಗಿ ಸರ್ಕಾರ ನಡೆಸ್ತಾರೆ ಅನ್ನೋದು ದೊಡ್ಡ ಸವಾಲಾಗಿದೆ Hemakumar.
Yes, okay, thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.